ಸರ್ಕಾರವನ್ನ ಹಣಿಯೋದಕ್ಕೆ ಪ್ರತಿಪಕ್ಷದ ಕೈಯಲ್ಲಿ ಭರ್ಜರಿ ಅಸ್ತ್ರಗಳಿದೆ. ವಾಲ್ಮೀಕಿ ಹಗರಣ ಕೂಡ ಒಂದು ಪ್ರಮುಖವಾದಂತಹ ಅಸ್ತ್ರ ಬಿಜೆಪಿ ಕೈಯಲ್ಲಿದ್ದಿತ್ತು. ಇದನ್ನೇ ಅಸ್ತ್ರವಾಗಿಸ್ಕೊಂಡಂತಹ ಬಿಜೆಪಿಗೆ ಈಗ ಬಹಳ ದೊಡ್ಡ ಶಾಕ್. ಯಾಕಂದ್ರೆ ಬಿಜೆಪಿ ಪ್ರಯೋಗಿಸ್ತಾ ಇರುವಂತಹ ಅಸ್ತ್ರಕ್ಕೆ ಪ್ರತ್ಯಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ಕಾಂಗ್ರೆಸ್ ಮುಂದಾಗಿದೆ. ಅದು ಯಾವ ತರ? ಬಿಜೆಪಿ ಮಾಡ್ತಾ ಇರುವಂತಹ ಅಲಿಗೇಷನ್ಗೆ ಉತ್ತರ ಕೊಡೋದಕ್ಕಾಗದೆ ಸರ್ಕಾರ ಒದ್ದಾಡ್ತಾ ಇದೆ, ಅಧಿವೇಶನ ಬೇರೆ ನಡೀತಾ ಇದೆ. ಹಾಗಾಗಿ ಈ ಎಲ್ಲ ಹಗರಣಗಳನ್ನ ಪಟ್ಟಿ ಮಾಡಿಕೊಂಡು ಮುಗಿಬೀಳ್ತಾ ಇದೆ ಪ್ರತಿಪಕ್ಷ ಸರ್ಕಾರದ ಮೇಲೆ. ಇದರಿಂದ ಬಚಾವಾಗೋದಕ್ಕೆ, ಸರ್ಕಾರಕ್ಕೆ ಆಗ್ತಾ ಇರುವಂತಹ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಈಗ ಕಾಂಗ್ರೆಸ್ ಮುಂದಾಗಿದೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಂತಹ ಒಂದೊಂದೇ ಹಗರಣಗಳನ್ನ ಕೆತ್ಕೋದಕ್ಕೆ ಮುಂದಾಗ್ತಾ ಇದೆ. ನಾಳೆ ಮತ್ತೊಂದು ಅವ್ಯವಹಾರದ ದಾಖಲೆಯನ್ನ ರಿಲೀಸ್ ಮಾಡೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡಿದೆ. ಟ್ರಕ್ ಟರ್ಮಿನಲ್ನಲ್ಲಿ ನಡೆದಂತ ಇನ್ನೂರು ಕೋಟಿ ಅಕ್ರಮ, ವಿಪಕ್ಷಗಳ ವಿರುದ್ಧ ಟ್ರಕ್ ಟರ್ಮಿನಲ್ ಅಕ್ರಮದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಪ್ಲಾನ್ ಆಗಿದೆ. ನಾಳೆ ಮತ್ತೊಂದು ಅವ್ಯವಹಾರದ ಬಗ್ಗೆ ದಾಖಲೆಯನ್ನ ರಿಲೀಸ್ ಮಾಡೋದಕ್ಕೆ ರೆಡಿ ಆಗಿದೆ. ಟ್ರಕ್ ಟರ್ಮಿನಲ್ ಅಕ್ರಮ ಏನಿದೆ ಅದರ ಪ್ರಸ್ತಾಪ ಮಾಡೋದಕ್ಕೆ ಸರ್ಕಾರ ತೀರ್ಮಾನಿಸಿದೆ. ಈ ಮೂಲಕ ಬಿಜೆಪಿಯನ್ನ ಕಟ್ ಹಾಕೋದಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡ್ತಾ ಇದೆ. ಅಕ್ರಮದ ಹಿನ್ನೆಲೆ ಈಗಾಗಲೇ ಡಿಎಸ್ ವೀರಯ್ಯ ಜೈಲ್ ಸೇರಿದ್ದಾರೆ. ನಾಳೆ ಅಕ್ರಮದ ವಿವಿಧ ಹಂತಗಳೇನಿದೆ ಅದನ್ನ ಪ್ರಸ್ತಾಪ ಮಾಡೋದಕ್ಕೆ ಕಾಂಗ್ರೆಸ್ ಮುಂದಾಗಿದೆ. ಬಸವರಾಜ ಬೊಮ್ಮಾಯಿ, ಶ್ರೀರಾಮುಲು ಹೆಸರು ಕೂಡ ಪ್ರಸ್ತಾಪ ಮಾಡೋದಕ್ಕೆ ಕಾಂಗ್ರೆಸ್ ಚಿಂತಿಸ್ತಾ ಇದೆ. ಅದಕ್ಕೆ ಪೂರಕವಾದಂತ ಒಂದಷ್ಟು ದಾಖಲೆಗಳನ್ನ ಕಲೆಕ್ಟ್ ಮಾಡ್ತಾ ಇದೆ. ವಿವಿಧ ಹಂತಗಳಲ್ಲಿ ಅಕ್ರಮಕ್ಕೆ ಸಹಕಾರ ನೀಡಿದಂತಹ ಆರೋಪ ಮಾಡೋದಕ್ಕೆ ಈಗ ಕಾಂಗ್ರೆಸ್ ರೆಡಿಯಾಗಿದೆ. ಈ ಮೂಲಕ ಪ್ರತಿಪಕ್ಷ ಏನು ತನ್ನ ಮೇಲೆ ಮುಗಿಬೀಳ್ತಾ ಇದೆ, ಪ್ರತಿಪಕ್ಷದ ಬಾಯಿ ಮುಚ್ಚೋದಕ್ಕೆ ಕಾಂಗ್ರೆಸ್ ಮುಂದಾಗಿದೆ. ಒಂದೊಂದೇ ಅಕ್ರಮಗಳನ್ನ ಹೊರಗಡೆ ತೆಗಿತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ ಸಂಪರ್ಕದಲ್ಲಿದ್ದಾರೆ. ಆನಂದ, ಈಗ ಸರ್ಕಾರದ ಮೇಲೆ ಒಂದಷ್ಟು ಹಗರಣಗಳು ಆ ಆರೋಪ ಇದೆ, ಪ್ರತಿಪಕ್ಷ ಆರೋಪವನ್ನ ಮಾಡ್ತಾ ಇದೆ ಸರ್ಕಾರದ ಮೇಲೆ, ಬಟ್ ಅದಕ್ಕೆ ಉತ್ತರ ಕೊಡಬೇಕಲ್ಲ ಸರ್ಕಾರ. ಈಗ ಬಿಜೆಪಿ ಅವಧಿಯಲ್ಲಾದಂತಹ ಹಗರಣಗಳನ್ನ ಕೆದಕ್ತಾ ಇದೆ. ಸೊ ಹಿಟ್ ಲಿಸ್ಟ್ ಅಲ್ಲಿ ಯಾವೆಲ್ಲ ಹಗರಣಗಳು ಈಗ ಇದೆ ಕಾಂಗ್ರೆಸ್ನ ಲಿಸ್ಟ್ ಅಲ್ಲಿ?
ಶ್ವೇತಾ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಅಕ್ರಮದ ಬಗ್ಗೆ ವಿಧಾನಸಭೆಯಲ್ಲಿ ಎರಡು ದಿನಗಳಿಂದ ಚರ್ಚೆ ಮಾಡ್ತಿರುವಂತ ಬಿಜೆಪಿಗೆ ತಿರುಗೇಟು ಕೊಡಬೇಕು ಅನ್ನುವಂಥ ಪ್ಲಾನ್ ಅನ್ನ ಕಾಂಗ್ರೆಸ್ ಮಾಡಿಕೊಂಡಿದೆ. ಆ ಕಾರಣಕ್ಕಾಗಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆಗಿರ್ತಕ್ಕಂಥ ಹಗರಣಗಳನ್ನ ಒಂದೊಂದಾಗಿ ದಾಖಲೆ ಸಹಿತ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಕಾಂಗ್ರೆಸ್ ತೀರ್ಮಾನ ಮಾಡಿದೆ. ನಿನ್ನೆಯಷ್ಟೇ ಭೋವಿ ನಿಗಮದಲ್ಲಿ ಆಗಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳ ಅಕ್ರಮದ ಬಗ್ಗೆ ಮಳವಳ್ಳಿಯ ಶಾಸಕರಾಗಿರ್ತಕ್ಕಂಥ ನರೇಂದ್ರ ಸ್ವಾಮಿ ಅವರು ಬಹಳ ಸ್ಪಷ್ಟವಾಗಿ ದಾಖಲೆ ಸಹಿತ ಮಾಹಿತಿಗಳನ್ನ ಬಹಿರಂಗಪಡಿಸಿದ್ರು. ಈ ಹಂತದಲ್ಲಿ ಈ ಬಗ್ಗೆನೂ ಕೂಡ ತನಿಖೆ ಆಗ್ಲಿ ಅಂತಕ್ಕಂಥ ಮಾತನ್ನು ಕೂಡ ಬಿಜೆಪಿಯ ಶಾಸಕರು ಹೇಳಿದ್ರು. ಈಗ ನಾಳೆ ಮತ್ತೊಂದು ಹಗರಣವನ್ನ, ಬಿಜೆಪಿ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಮತ್ತೊಂದು ಹಗರಣವನ್ನ ಪ್ರಸ್ತಾಪ ಮಾಡಲಿಕ್ಕೆ ಕಾಂಗ್ರೆಸ್ ನಾಯಕರು ನಿರ್ಧಾರ ಮಾಡಿದ್ದಾರೆ. ಮುಖ್ಯವಾಗಿ Truck terminal, Devaraja Arasu truck terminal ನಡೆದಿರ್ತಕ್ಕಂಥ ಇನ್ನೂರು ಕೋಟಿ ರೂಪಾಯಿಗಳ ಅಕ್ರಮ ಸಂಬಂಧಪಟ್ಟಾಗೆ ದಾಖಲೆ ಸಹಿತ ಅದನ್ನ ಪ್ರಸ್ತಾಪ ಮಾಡಲಿಕ್ಕೆ ನಿರ್ಧಾರವನ್ನು ಮಾಡಲಾಗಿದೆ. ನಿಯಮ ಅರವತ್ತೊಂಬತ್ತಡಿ ಈ ವಿಚಾರ ಸುದೀರ್ಘವಾಗಿ ಚರ್ಚೆಗೆ ತೆಗೆದುಕೊಳ್ಳಲಿಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡಿತ್ತು. ಅದಕ್ಕೆ ಸ್ಪೀಕರ್ ಯು ಟಿ ಖಾದರ್ ಕೂಡ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ನಾಳೆ ನಡೀತಕ್ಕಂಥ ವಿಧಾನಮಂಡಲ ಅಧಿವೇಶನದಲ್ಲಿ ಈ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅಜೆಂಡಾ ಸಿದ್ಧಪಡ್ತದೆ. ಅಜೆಂಡಾದಲ್ಲೂ ಕೂಡ ಈ ವಿಚಾರವನ್ನು ಕೂಡ ಹಾಕಲಾಗಿದೆ. ಅಲ್ಲಿಗೆ ಈ ವಿಚಾರವನ್ನು ಅಂದ್ರೆ ಟ್ರಕ್ ಟರ್ಮಿನಲ್ ನಡೆದಿರ್ತಕ್ಕಂಥ ಇನ್ನೂರು ಕೋಟಿ ರೂಪಾಯಿ ಅವ್ಯವಹಾರ ಸಂಬಂಧಪಟ್ಟ ಹಾಗೆ ಸುದೀರ್ಘವಾಗಿ ಚರ್ಚೆ ಮಾಡೋದ್ರ ಮೂಲಕ ಬಿಜೆಪಿ ಕಟ್ ಹಾಕಬೇಕು ಅಂತಕ್ಕಂಥದ್ದು ಕಾಂಗ್ರೆಸ್ ಪ್ಲಾನ್ ಆಗಿದೆ.
Okay yes, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ. ಒಟ್ಟಾರೆ ಈ ಜಟಾಪಟಿ ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅದು ಬಹಳ ಇಂಟ್ರೆಸ್ಟಿಂಗ್. ಹಾಗಾದ್ರೆ ನಾಳೆ ಬೆಳಗಾದ್ರೆ ಇನ್ನೂ ಯಾವೆಲ್ಲ ಹಗರಣಗಳು ಹೊರಗಡೆ ಬರುತ್ತೆ? ಅದು ಕಾಂಗ್ರೆಸ್ ಅವಧಿಯ ಹಗರಣವೋ, ಬಿಜೆಪಿ ಅವಧಿಯ ಹಗರಣವೋ, ಇನ್ನು ಯಾವ್ಯಾವ ಇಲಾಖೆಯ ಹಗರಣವೋ ಕಾದು ನೋಡ್ಬೇಕು. ಈಗ ಒಂದು ಚಿಕ್ಕ ಬ್ರೇಕ್ನ ಸಮಯ ಆಗ್ತಾ ಇದೆ. ಬ್ರೇಕ್ನ ನಂತರ ಸಿದ್ದರಾಮಯ್ಯನವರೊಂದು ಟ್ವೀಟ್ ಮಾಡಿದ್ರು, ಕನ್ನಡಿಗರಿಗೆ ಕಡ್ಡಾಯ ನೇಮಕಾತಿ ಬಗ್ಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ರು. ಆದ್ರೆ ಇದಕ್ಕಿದ್ದಂತೆ ಆ ಟ್ವೀಟ್ ಡಿಲೀಟ್ ಆಗಿದೆ. ಯಾಕೆ? ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.